ಈಗ ನೀವು ಇದರ ಜೊತೆಗೆ ಅವ್ರಿಗೆ ಇದು ಕೊಟ್ಟಿಲ್ಲ, ಅವ್ರು ಡಿಮಾಂಡ್ ಮಾಡ್ಯಾರ ನೀನು ನಿಮಗೆ ನಮ್ಗೆ ಅಟ್ಲೀಸ್ಟ್ ನಮ್ಮದು ವಿದ್ಯುತ್ ಪರ್ಚೇಸ್ ಮಾಡ್ತಾರೆ. ಫಿಕ್ಸ್ಡ್ ವಿದ್ಯುತ್ ಪರ್ಚೇಸ್ ಮಾಡಿದಾಗ ನಿಮ್ಗೆ ಅಶ್ಯೂರ್ಡ್ ಇತ್ತಂದರೆ ಬ್ಯಾಂಕ್ ಲೋನ್ ಕೊಡ್ತಾವೆ, ಎಷ್ಟು ಕಮ್ಮಿ ರೇಟ್ನಾಗ ಕೊಡ್ತಾರೆ. ನಿಮ್ಮ ಕೋ ಜನ್ರೇಷನ್ನು ಓವರಾಲ್ ನಿಮ್ಮ ಪ್ರೊಡಕ್ಷನ್ ಕಾಸ್ಟ್ ಕ್ಯಾಲ್ಕುಲೇಟ್ ಮಾಡ್ಬೇಕಾರೆ ಪ್ರಾಬ್ಲಮ್ ಎಲ್ಲಿ ಬರ್ತದೆ? ಪ್ರಾಬ್ಲಮ್ ಬರೋದು ನೀವು ಯಾವಾಗ ಅವರಿಗೆ ರೇ ಪಿ ಪಿ ಎ ಮಾಡೋದಿಲ್ಲ, ಇದು ನಾಳೆ ಎಲೆಕ್ಟ್ರಿಸಿಟಿ ಸೇಲ್ ಆಗಲಿಲ್ಲ ಅಂದರೆ ಹೆಂಗೆ, ಅದಕ್ಕೆ ಲೋನ್ ಕೊಡೋದಿಲ್ಲ, ಲೋನ್ ಕಾಸ್ಟ್ ಜಾಸ್ತಿ ಆಗ್ತದೆ. ಇದೆಲ್ಲ ಕಾಸ್ಟ್ ಜಾಸ್ತಿ ಮಾಡಿರಿ ನೀವು ಎಫ್ ಆರ್ ಪಿ. ಮತ್ತು ನಾನು ಇದೆಲ್ಲ ಮಾತನಾಡ್ತಾ ಇರ್ತಕ್ಕಂಥದ್ದು ಕೆನ್ ಅವರ ರಾಜ್ಯ ಸರ್ಕಾರದ ಕಾರಣದಿಂದ ರೇಟು ಓವರಾಲ್ ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗ್ಯದ, ಟ್ರಾನ್ಸ್ಪೋರ್ಟ್ ಆ್ಯಂಡ್ ಕಲ್ಟಿವೇಷನ್ ಕಾಸ್ಟ್ ಜಾಸ್ತಿ ಆಗಿರೋದು ಇವ್ರ ಕಾರಣ. Road tax mainly diesel and ವೆಹಿಕಲ್ಗಳ ಮೇಲೆ ಜಾಸ್ತಿ ಜಾಸ್ತಿ ಟ್ಯಾಕ್ಸ್ ಹಾಕಿದ್ದೀರಿ. ಬರೀ ಡೀಸೆಲ್ ಪೆಟ್ರೋಲ್ದಿಂದ ನೀವು ಡೀಸೆಲ್ದಿಂದ ಅರ್ಧ ಗಳಿಸಿರಂತ ಇಟ್ಕೋರಿ, ಒಂದು ನಾಲ್ಕು ಸಾವಿರ ಕೋಟಿ ಗಳಿಸಿರಿ ನೀವು. ಐವತ್ತೈದು ಐಟಮ್ ರೇಟ್ ಜಾಸ್ತಿ ಮಾಡ್ಯಾರ. ಆಮೇಲಿಂದ ಇದರ ಜೊತೆಗೆ ವಾಟರ್ ಸಪ್ಲೈ ರೇಟ್ ಐದು ಲಕ್ಷ ಇತ್ತಿತ್ತು, ಒಂದು ಕೋಟಿ ಮಾಡಿರಿ, ಐದು ಲಕ್ಷ ಇತ್ತು. ಮಹಾರಾಷ್ಟ್ರದಲ್ಲಿ purchase power purchase fix charge ಪ್ರತಿ ಯೂನಿಟ್ಗೆ ನಾಲ್ಕು ಪಾಯಿಂಟ್ ಎಂಟು ಎಂಟು, ವೇರಿಯಬಲ್ ಚಾರ್ಜ್ ಒಂದು ಪಾಯಿಂಟ್ ಐದು ಮಾಡಿ ಮಾಡ್ಯಾರ. ವೇರಿಯಬಲ್ ಚಾರ್ಜ್ ವ್ಯತ್ಯಾಸ ಆಗ್ತದೆ, ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಅಂತ ಹೇಳಿರಿ ನೀವು. ಕರ್ನಾಟಕದಲ್ಲಿ ಪಿ ಪಿ ಆಗಿಲ್ಲ, ಓಪನ್ ಮಾರ್ಕೆಟದಲ್ಲಿ ಸೇಲ್ ಮಾಡ್ತಾರೆ, ರೇಟ್ ಒಮ್ಮೆ ಜಾಸ್ತಿ ಬರ್ಬೋದು, ಒಂದು ಕಮ್ಮಿ ಬರ್ಬೋದು. ಅವ್ರ ಡಿಮಾಂಡ್ ಅದಲ್ಲ, ನೀವು ಕೊಡ್ರಿ, ನಾವು ನಿಮ್ಗೆ ಪಿ ಪಿ ಎ ಕೊಟ್ಟಿವಪ್ಪ, ನಾವು ನಿಮ್ಗೆ ಐವತ್ತು ನೂರು ರೂಪಾಯಿ ಕೊಡ್ತೀವಿ, ಐವತ್ತು ರೂಪಾಯಿ ಕೊಡ್ತೀವಿ, ಏನು ಕೊಡ್ತೀವಿ ಕೊಡ್ತೀವಿ, ನೀವು ಕೊಡ್ರಿ ರೈತರಿಗೆ ಅಂತ ಹೇಳ್ರಿ. ಮತ್ತು ಇದ್ರ ಕಾರಣದಿಂದ ಅವರಿಗೆ overall cost of the capital ಇದೆಯಲ್ಲ, ಅಂದ್ರೆ ಅವ್ರೇನು ದುಡ್ಡು ತಗೋತಾರೆ, ಟರ್ನ್ ಓವರ್ ಇರ್ಬೋದು, ಇದು ಅದೆಲ್ಲ ಕಾಸ್ಟ್ಲಿ ಆಗಿದೆ ಸರ್ಕಾರದ ಇಬ್ಬಗೆಯ ನೀತಿಯಿಂದ. ರಾಜ್ಯ ಸರ್ಕಾರದ್ದು ದೇಶಾದ್ಯಂತ ಒಂದೇ ಒಂದೇ ಇದೆ, ಏನು F R P. F R P ಏನಿದೆಯಲ್ಲ, ಅಗ್ರಿಕಲ್ಚರಲ್ ಪ್ರೈಸ್
Committee,
ಬೇರೆ ಅಲ್ಲ, ಅಗ್ರಿಕಲ್ಚರಲ್ ಪ್ರೈಸದ್ದು ಒಂದು ಕಮಿಟಿ ಅದ, ಆ committee price fixation committee, agriculture price fixation committee ಅದ, ಅದ್ರೊಳಗೆ ಎಕ್ಸ್ಪರ್ಟ್ ಇರ್ತಾರೆ, ಇಡೀ ದೇಶದಾಗ ನೋಡ್ಕೊಂಡು ಒಂದು ಒಂದು ಇದು ಕೊಡ್ತಾರೆ ಅವರು.
price fixation committee.
ಅದ್ರ ಮೇಲೆ ನಾವು ಪ್ರತಿ ಸರ್ತಿ ಡಿಸೈಡ್ ಮಾಡ್ತೀವಿ. ಎಕ್ಸ್ಪೋರ್ಟ್ ಅಲೋ ಮಾಡಿಲ್ಲ, ಎಕ್ಸ್ಪೋರ್ಟ್ ಮೊಲಾಸಿಸ್ಸು ಅಲೋ ಮಾಡೀವಿ ನಾವು, ಸಿ ಹೆವಿ ಮೊಲಾಸಿಸ್ಸು ಮಾಡೀವಿ, ಬಿ ಹೆವಿ ಮೊಲಾಸಿಸ್ಸು ಮಾಡಿರಿ. ನೀವೇನು ಮಾಡಿರಿ? ಅಬಕಾರದಿಂದ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಅದ ಬಂದದ್ದು. ಮೊಲಾಸಿಸ್ ಲೆವಿದ್ರ ಖರೀದಿ ಮಾಡ್ತೀರಿ.